ಅಂದರೆ ನಾನು ನಿಮ್ಮ ಲೂಸಿಯಾ ಬಂದಾಗ ನಾನು ಮೈಸೂರಲ್ಲಿ ಸ್ಟಡಿ ಮಾಡ್ತಿದ್ದೆ. ಲೂಸಿಯಾ ಬಂದಾಗ ಆವಾಗ ಅಲ್ಲಿ ಡೌನ್ಸಲ್ಲಿ ಕುಂತ್ಕೊಂಡು ನಾಷ್ಟ ಮಾಡುವಾಗ ಲೂಸಿಯಾ, ಪೂರ್ಣಚಂದ್ರ ತೇಜಸ್ವಿ ಮತ್ತು ನವೀನ್ ಸಜ್ಜು ಇಬ್ಬರು, ಅಲ್ಲ ಪೂರ್ಣಚಂದ್ರ ತೇಜಸ್ವಿ ಅಷ್ಟೇ ಇದ್ರು ಅನ್ಸುತ್ತೆ, ಬಂದು ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಿದ್ರು. ಒಂದು ಕ್ವಶನ್ ಕೇಳಿ ಆನ್ಸರ್ ಮಾಡಿದ್ರೆ ಇದು ಕೊಡ್ತಾರೆ. ನಾನು ಆನ್ಸರ್ ಮಾಡಿದ್ದೆ, ನನಗೆ ಒಂದು ಪ್ರೈಸ್ ಕೊಡ ಸಣ್ಣದು ಸೀಡಿ ಕೊಟ್ಟಿದ್ರು. ಅದು ಮ್ಯಾಟ್ರು. ಜೊತೆಗೆ ನಾನು ಫಸ್ಟ್ ಪಿಚ್ ವಿಡಿಯೋ ಮಾಡಿದಾಗ ಫಸ್ಟ್ ನನಗೆ ಫಸ್ಟ್ ಒಪಿನಿಯನ್ ಕೊಟ್ಟಿದ್ದೆ ನೀವು. ಅಂದರೆ ಇದು ಇವ್ರಿಗೆ ಸಿನಿಮಾ ಗೊತ್ತು, ಇವ್ರಿಗೆ ಸಿನಿಮಾ ಮಾಡ್ತಾರ ಅಂತ ಹೇಳಿದ್ದು ನೀವೇ ಸರ್. ಅದು ನನಗೆ ಗೊತ್ತಾಗಿತ್ತು ಅದು. ಸೊ ಅದು ಒಂಥರ ಸಿಂಕ್ರೋನೈಸ್ ಇಲ್ಲಿ ಬಂದು ಕರ್ಕೊಂಡು ಬಂದು ನಿಮ್ಮ ಜೊತೆ ನನ್ನ ಸಿನಿಮಾನ ಸೊ ನೀವು ಸಾಥ್ ಕೊಟ್ಟು ಏನು ನಿಂತ್ಕೊಂಡಿರಿ ಅಂತ.
ಅದೇ ಪಾಸಿಟಿವ್ ಪಾಸಿಟಿವ್ ಸೇರ್ಕೊಳ್ಳುತ್ತೆ.
ಜಗತ್ತಲ್ಲಿ ಯಾವ್ಯಾವ ಕನೆಕ್ಷನ್ DNA ಎಲ್ಲೆಲ್ಲ ಮಿಕ್ಸ್ ಆಗಿರುತ್ತೋ ಗೊತ್ತಿರಲ್ಲ. ಯಾರಿಂದ ಯಾರು ಹುಟ್ಟಿರ್ತಾರೋ, ಎಲ್ಲರಿಂದ ಏನೇನೋ ಆಗಿರ್ತದೆ DNA. ಅದನ್ನೇ ಹೇಳೋದು DNA ಅಂತ, ಆಯ್ತಾ? ನಾವು ಕಾಣಿಸೋ DNA ಏನು, ನಾನು ನಂಗೆ ನಾನು ನಂದು ನಮ್ಮ ಚಿಕ್ಕಪ್ಪನ ಮಗ ದೊಡ್ಡಪ್ಪನ ಮಗ ಅಂತ ಹಿಂಗೆ ಕಾಣಿಸ್ತಾ ಇರ್ತೀವಿ. ನೀವು ಅಲ್ಲಿ ಕನೆಕ್ಷನ್ ತಗೋದು ನೀವು ಚಿಕ್ಕಪ್ಪನ ಮಗ ಆಗಿರ್ಬೋದಲ್ಲ, ಯಾರಿಗೆ ಗೊತ್ತು?
ಹಾಗೆ ಜೊತೆಗೆ ಯಾಕಂದ್ರೆ ನನಗೆ ಲೂಸಿಯದು ಹಂಗೆ ಪ್ರೋಸೆಸ್ ಅಲ್ಲಿ ಇರೋದು, ಮತ್ತೆ ನಮ್ಮ ಸಿನಿಮಾನು ಇವರೇ ಮಾಡ್ತಿರೋದ್ರಿಂದ ಫಸ್ಟ್ ಸಿನಿಮಾ ಅಂತ ಹೀರೋ.
ನನಗೊಂದು ಅನ್ಸಿದ್ದು ಏನಂದ್ರೆ, ಇವ್ನು ನೋಡಿದ ತಕ್ಷಣ ನಾನು ಕಂಡೆ.
ಹಾ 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 ಕರೆಕ್ಟ್.
ಲೂಸಿಯಾ ನೋಡ್ಬೇಕಾದ್ರೆ ನಾನೇನು ಕಾಣ್ತಿದ್ನೋ ಅದು ಇವನು ಇದು ಹೆಬ್ಬುಲಿ ಕಟ್ ನೋಡ್ಬೇಕಾದ್ರೆ ನನಗೆ ಇವನು ಕಂಡ. ಅದರಲ್ಲಿ ಸೇಮ್ ಎರಡು ಒಂದೇ ಥರ ಹತ್ತತ್ರ ಕ್ಯಾರೆಕ್ಟರ್ಗಳು, ಆ ಎಮೋಷನ್ಸ್ ಎಲ್ಲ ಹತ್ತತ್ರ ಇದಾವೆ.
ನನಗೆ ನೀವು ಕ್ಲಾಸ್ ಮಾಡಿದ್ರಿ ಅಣ್ಣ.
ನಿನಗ
ಹಾ,
ಮತ್ತೆ ಇನ್ನೂ ಒಳ್ಳೆ ನಟ ಆಗಿಲ್ವಲ್ಲ ನೀನು?
ಅಭಿನಯ ತರಂಗಕ್ಕೆ ನನ್ನ ಬ್ಯಾಚಿಗೆ ಫಸ್ಟ್ ಟೈಮ್ ಬಂದಿದ್ರಿ ಅಣ್ಣ ನೀವು.
ಹೌದಾ?
ಅವಾಗ ಲೂಸಿಯನ್ 2014-15 ಬ್ಯಾಚ್.
ನಿನಗೆ ಯಾವಾಗ ಹೇಳೋದು? 2024 ಇವನು ನನಗೆ ಕ್ಲಾಸ್ ಮಾಡ್ದ,
ಹೆಂಗಿದೆ
ಹೇಳ್ತೀನಿ. ಅವಾಗ ಇವನು ಕ್ಲಾಸ್ ಮಾಡಿದ್ದೆ, ಒಂದ್ ಮಿಡ್ ನೈಟ್ ಅಲ್ಲಿ ನನಗೆ ಕ್ಲಾಸ್ ಮಾಡ್ದ. One day midnight.
ಹೆಂಗೆ ಸರ್ ಅದು? ಅಷ್ಟೇ ಮಾತಾಡಿದ್ದು ನೋಡಿದ್ರೆ ನನಗೆ ಅನ್ಸಿರೋದೇನಂದ್ರೆ, ಸೊ ತುಂಬಾ ನಿಮ್ಮಲ್ಲಿ ಆ ಇನ್ನೋಸೆನ್ಸ್ ಇನ್ನೂ ಇದೆ ಅಂತ ಅನ್ಸಿದೆ ನನಗೆ. ಲೂಸಿಯಾದಲ್ಲಿ ಸುಮ್ಮನೆ ಸಿನಿಮಾ ನೋಡಿ ಹೇಳ್ತಿಲ್ಲ, ನಿಮ್ಮ ಪರ್ಸನಲ್ ಆಗಿ ಬೆರೆತಿರೋದ್ರಿಂದ ಆ ಇನ್ನೋಸೆನ್ಸ್ ನಿಮ್ಮಲ್ಲಿ ಇನ್ನೂ ಹಂಗೆ ಇದೆ. ಅದು ಒಂದು ಮ್ಯಾಟ್ರ್ ಅನ್ಸುತ್ತ. ಅಂದ್ರೆ ಹಾನೆಸ್ಟ್ ಇದೆಯಲ್ಲ, ಅಂದ್ರೆ ಸಿನಿಮಾ ಬಂದ ಮೇಲೇನೆ ಬೇರೆ ತರ ತೋರಿಸ್ಕೊಳ್ತಾರೆ, ಆದ್ರೆ ನಿಮ್ಮಲ್ಲಿಲ್ಲ. ನಾನು ಡೆಫಿನೆಟ್ಲಿ ನಾನು ಎಷ್ಟೋ ಸಾರಿ ಬಂದಿದ್ದೀನಲ್ಲ, ಒಂದು ಚೂರು ಕೂಡ ನನಗೆ ಹಂಗೆ ಅನ್ಸಿಲ್ಲ.
ಅದು ನಿಜ.
Thank you.
ನಾನು ಸುಮಾರು ಸಾರಿ ಅಣ್ಣನ ಭೇಟಿ ಮಾಡಿದ್ದೀನಿ. ಫಾರ್ ಡೇ ಒನ್ನಿಂದ ನಾನು ಸಿಕ್ಕಾಗ ಹೆಂಗೆ ಮಾತಾಡಿಸ್ತಾರೋ ಸ್ಟಿಲ್ ಇವತ್ತು ಬರಮಂತ ಹಿಂಗೆ ಕರೆಯೋದು.
ನಾನೇನು ಗೊತ್ತಾ, ನಂದು ಒಂದು ಏನಂದ್ರೆ, ನನ್ನ ಲೈಫಿನ ಸ್ಟೈಲ್ ಏನಂದರೆ, ನೀವು ಏನಾರು ನನ್ನ ಬಗ್ಗೆ ಅಂದ್ಕೊಳ್ಳಿ, I don't care. ನಾನು ಬದುಕೋ ಥರ ಬದುಕಬೇಕು, ನನಗೆ ಖುಷಿ ಇರ್ಬೇಕು ನನ್ನ ಲೈಫಲ್ಲಿ, ನಾನು ಪ್ರಾಮಾಣಿಕ ಹೋಗ್ಬೇಕು, ನನಗೆ ಸತ್ಯ ಅನ್ಸ್ಬೇಕು, ನಾನು ಬದುಕ್ತಾ ಇರೋದು. ನಾನು ನಿಮಗೂ ಪ್ರೂವ್ ಮಾಡೋಕ್ಕಾಗಲ್ಲ, ಇವ್ರಿಗೂ ಪ್ರೂವ್ ಮಾಡೋಕ್ಕಾಗಲ್ಲ, ಇವ್ರಿಗೂ ಪ್ರೂವ್ ಮಾಡೋಕ್ಕಾಗಲ್ಲ. ನಾನು ನೋಡೋ ಏನಿದೆ ಅಂತ ನಾನು ಯಾರಿಗೂ ಪ್ರೂವ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅದು. ಓಕೆ, ಪ್ರತಿಯೊಬ್ಬನು ಒಬ್ಬರ ಪಾಯಿಂಟ್ ಆಫ್ ವ್ಯೂ ಕೆಟ್ಟವನೇ.
ಅದು ಅದು ಸತ್ಯ.
ಹಾಗಾಗಿ ನಾವು ಒಳ್ಳೆಯವ್ರಾಗಕ್ಕಾಗಲ್ಲ ಈ ಜಗತ್ತಿಗೆ. ನಾನು ಪ್ರತಿ ಸಲ ಹೇಳ್ತೀನಿ, ಈಗ ನಿಮ್ಗೆ ಯಾಕೆ ಸಿಟ್ಟು ಬರುತ್ತೆ ಅಂದರೆ, ರಸ್ತೆಯಲ್ಲಿ ಗುಂಡಿ ಇದೆ ಸಿಟ್ಟು ಬರಲ್ವಾ? ನಾವು ಟ್ಯಾಕ್ಸ್ ಕಟ್ಟಲ್ವಾ?
ಹೌದು ಹೌದು ಹೌದು.
ನಿಮ್ಮ ಕೋಪ ಜಾಸ್ತಿ, ನನ್ನ ಕೋಪ ಜಾಸ್ತಿ, ಸಮಾಜ ಸರಿ ಇಲ್ಲ ಕೋಪ ಜಾಸ್ತಿ ಬರುತ್ತೆ. That's all, ಅಷ್ಟೇ, ಬೇರೆ ಮ್ಯಾಟ್ರ್ ಏನಿಲ್ಲ. ನನ್ನ ಪರ್ಸ್ನಲ್ ಏನಲ್ಲ, ಪರ್ಸ್ನಲ್ ಯಾರ ಮೇಲೆ ನಾವು ಹಾಕಲ್ವೇ?
ಹೌದು.
ಪಬ್ಲಿಕ್ ತಾನೇ ನಮ್ಮ ಸಮಸ್ಯೆ ನಾವು ಕೇಳ್ತಾ ಇರೋದು.
ಹೌದೌದು.
ನಾನು ಯಾವಾಗ ಪಬ್ಲಿಕ್ ಆಗಿರೋಕ್ಕೆ ಇಷ್ಟಪಡ್ತೀನಿ. That's all. ನಾವೆಲ್ಲ ಒಟ್ಟಿಗೆ ಹೋಗ್ತಾ ಇದ್ದೀವಿ, ಮಾಡಕ್ಕೆ ಕೊಟ್ಟಿದ್ದೀವಿ ಒಂದು ಸಮಾಜದ ಕಾರ್ಯನೇ. ನಾನು ನೀವೆಲ್ಲ ಹೆಗಲ ಮೇಲೆ ಹೊತ್ಕೊಂಡಿದ್ದೀವಿ. ಮೇಲಾಗಿ ನೀವು ನನಗೆ ಹೇಳ್ಬೋದು ಇವತ್ತು ನೀವು ನಿಂತ್ಕೊಂಡ್ರೆ, ನಾನು ನಿಂತ್ಕೊಳ್ಳೋದು ಈಸಿ, ನೀವು ಮಾಡ್ಕೊಂಬಂದ್ರೆ ತಾನೇ.
ಹೌದು.
ಅಷ್ಟು ಕಷ್ಟಪಟ್ಟು ಬಜೆಟ್ ಹಾಕೊಂಡು ದುಡ್ಡು ಹೊಂದಿಸ್ಕೊಂಡು ಹುಡುಗನ ಕರ್ಕೊಂಡೋಗಿ, ಹೊಸ ಹುಡುಗರು ಕರ್ಕೊಂಡೋಗಿ, ನೀವು ಕಮರ್ಷಿಯಲ್ ಹೀರೋ ಎಕ್ಸ್ಪೆಕ್ಟ್ ಮಾಡಿದ್ರೆ ಒಂದು ಒಳ್ಳೆ ಹುಡುಗನ ಕರ್ಕೊಂಡೋಗಿ, ಒಳ್ಳೊಳ್ಳೆ ಆರ್ಟಿಸ್ಟ್ಗಳು ಹಾಕ್ಕೊಂಡು, ಈಗ ಮಾಂತು ಆಗಲಿ, ನಮ್ಮ ಮಹಾದೇವ್ ಹಡಪದಾಗಲಿ, ಎಲ್ಲರ ಕಾಂಟ್ರಿಬ್ಯೂಷನ್ ಸಿಕ್ಕಾಬಿಟ್ಟಿದೆ.
ಹ್ಮ್.
ಆಮೇಲೆ ಅವರೆಲ್ಲರೂ ನಿಮ್ಮ ಜೊತೆ ನಿಂತಿದ್ದಾರೆ. ಅದ್ರ ಹಿಂದ್ಗಡೆ ನಿಮ್ಮ ಜೊತೆಗೆ ಯಾರೋ ಜರ್ನಿ ಮಾಡಿದ್ದಾರೆ.
ಹೌದು ಸರ್.
ಈ ಎಲ್ಲ ಕಷ್ಟಪಡ್ತೀವಿ, ಅಲ್ಟಿಮೇಟ್ ರಿಸಲ್ಟು ಅಷ್ಟೇ ಚೆನ್ನಾಗಿರ್ಬೇಕು ಸಿನಿಮಾನೂ.
ಹ್ಮ್.
ಅವಾಗ ಮಾತ್ರ ಎಲ್ಲ ಒಂದು ಒಟ್ಟಿಗೆ ಬರೋದು. ಅದಕ್ಕೆ
ಕರೆಕ್ಟ್.
ಸಿನಿಮಾ ರಿಸಲ್ಟ್ ಏನು ಗೊತ್ತಾ ನಿಮ್ಮದು? ಹಿಟ್ಟು, ಸಕ್ಸಸ್ಸು ಅಷ್ಟೇ ನಾನು ಹೇಳೋಕ್ಕೆ ಸಾಧ್ಯ.
ಹೌದು.
ಜನ ಎಷ್ಟು ಬಂದರು ಅಂತ ಕೌಂಟ್ ಬೇಡ, ಅದಾದಮೇಲೆ ನಿಂದು ಲೆಕ್ಕ. ಜನ ಎಷ್ಟು ಬರ್ತಾರೆ ಅಂತ ಅದು ಜನಕ್ಕೆ ಸಂಬಂಧಪಟ್ಟಿದ್ದು. ನಾನು ನೋಡಿದಾಗ ನನಗನ್ನಿಸ್ತಾ ಈ ಸಿನಿಮಾ ಒಳ್ಳೆ ಸಿನಿಮಾ, ಸಕ್ಸಸ್ ಸಿನಿಮಾ ಇದು ಅಂತ.
ಅದು ಫಸ್ಟ್.
ಗೆಲ್ತಾ ಗೆಲುವು ಎಲ್ಲಿ? ನನ್ನ ಗೆಲ್ಬೇಕಲ್ವ ಸಿನಿಮಾ ಫಸ್ಟು, ಅದೇ ಗೆಲುವು ಸಿನಿಮಾ.
ಹೌದೌದು. ಹ್ಮ್. ಕರೆಕ್ಟ್.
ನಾನು ನೋಡಿದ್ದೀನಿ ಸಿನಿಮಾನ, ನಾನು ಅಡೇನಾಗಿ ನನಗೆ ಗೆದ್ದಿದ್ದೆ ಸಿನಿಮಾ. ಜನರ ಮುಂದೆ ಹೋಗ್ತಾ ಇದೆ 4ನೇ ತಾರೀಕು. ಗೆಲ್ಲಿ, ನಿಮ್ಮ ಎಫರ್ಟ್ಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ.
ನೀವು ಅಂದ್ರೆ ಈ ಸಿನಿಮಾನ ಪ್ರೆಸೆಂಟ್ ಮಾಡ್ತಿದ್ರಲ್ಲ, ಅಂದ್ರೆ ಆಡಿಯನ್ಸ್ಗೆ ಯಾಕೆ ಈ ಸಿನಿಮಾ ನೋಡ್ಲಿ ಅಂತ ನಿಮ್ ಕಡೆಯಿಂದ ಬಯಸ್ತೀರಾ?
ಯಾಕಂದ್ರೆ ನೀವು ದುಡ್ಡು ಹಾಕಿದ್ದೀರಾ, ಟಿಕೆಟ್ ಕೊಟ್ಟರೆ ವಾಪಸ್ ದುಡ್ಡು ಬರ್ತದೆ, ನಿಮ್ಗೊಂದಷ್ಟು ದುಡ್ಡು ಆಯ್ತಿದೆ, ಇನ್ನೊಂದು ಸಿನಿಮಾ ಮಾಡ್ಬೋದು, ಮತ್ತು ನಿಮ್ಮ ಜರ್ನಿ ಮುಂದುವರಿತಿದೆ.
ಹ್ಮ್. ಹ್ಮ್. ಅದೊಂದು ಅದೊಂದು.
ಹುಡುಗರೆಲ್ಲ ಪಾಪ ಫಸ್ಟ್ ಟೈಮ್ ಸಿನಿಮಾ ಮಾಡೋರೆ, ಅವರೊಂದು ಕನಸಿದೆ ಇಂಡಸ್ಟ್ರಿಲಿ ಬೆಳಿಬೇಕು ಅಂತ.
ಹ್ಮ್. ಹ್ಮ್.
ಉತ್ತರ ಕರ್ನಾಟಕದ ಮಂದಿ ಸಿನಿಮಾನೇ ಮಾಡಲ್ಲ ಅಂತ ಒಂದು ಏನೋ ಆರೋಪ ಇದೆ.
ಹ್ಮ್.
ನೀವು ಮಾಡಿದ್ದೀರಾ, ಅಲ್ಲಿ ಪ್ರತಿಭೆಗಳು ಜಾಸ್ತಿ ಬರಬೇಕು, ಅಲ್ಲಿ ಅವರು ಸಿನಿಮಾ ಮಾಡ್ಬೇಕು ಜಾಸ್ತಿ ಬಂದು.
ಹ್ಮ್.
ಓಕೆ, ಇಲ್ಲಿ ಹೆಂಗೆ ಇಂಡಸ್ಟ್ರಿ ಬೆಳೆದಿದೆ ಅಲ್ಲೂ ಬೆಳಿಬೇಕು, ಆ ಈಕ್ವಾಲಿಟಿ ಬರಬೇಕು.
ಹೌದು.
ಆಮೇಲೆ ಅದರೊಳಗಡೆ ಒಂದು ಸರಿಯಾದ ಒಂದು ವಿಷಯ ಹೇಳಿದ್ದೀರಾ,
ಹ್ಮ್.
ಆ ವಿಷಯಕ್ಕೋಸ್ಕರ ನೋಡಬೇಕು. ಆ ಕಾರಣಗಳಿದಾವೆ, ಸುಮಾರಷ್ಟು ಕಾರಣಗಳಿದಾವೆ ಯಾಕೆ ಸಿನಿಮಾ ನೋಡಬೇಕು ಅಂತ.
ಹ್ಮ್.
ಇಲ್ಲ, ನಾನು ಇಷ್ಟು ಒತ್ತಿ ಒತ್ತಿ ಈ ಸಿನಿಮಾದ ಬಗ್ಗೆ ನೋಡಿ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವೊಂದು ಸತ್ಯಗಳನ್ನ ಮಾತಾಡೋಕ್ಕೆ ನಂಗೆ ಗೊತ್ತಿಲ್ಲ, 50% ಜನ ಹೆದರ್ತಾರೆ, ಅದರಲ್ಲೆಲ್ಲ ಕೆಲವ್ರು ಮಾತ್ರ ಮಾತಾಡ್ತಾರೆ.
ಹ್ಮ್.
ಅದೇ ಹೀರೋಯಿಸಮ್ಮು.
ಈ ಸಿನಿಮಾ ಪ್ರೆಸೆಂಟ್ ಮಾಡ್ಬೇಕಂತ ಅನ್ಕೊಂಡಾಗ ಮೇಜರ್ ಪಾಯಿಂಟ್ ಯಾಕಣ?
ಆ ಲಾಸ್ಟ್ 20 ಮಿನಿಟ್ಸ್ ಕ್ಲೈಮ್ಯಾಕ್ಸ್ ಇದೆಯಲ್ಲ, ಅದಕ್ಕೆ ಆ ಕಣ್ಣಲ್ಲಿ ನೀರು ಬರ್ತಿದೆ, ಕರೆಕ್ಟಾಗಿದೆ ಅಂತ, ಆ ಎಮೋಷನ್ಸ್ ನನಗೆ ಕನೆಕ್ಟ್ ಆಗ್ತಾದೆ ಅಂತ. ಅದೆಲ್ಲ ತುಂಬ ಭಾರ ಆಗ್ಬಿಡುತ್ತೆ ನನಗಿದೆ, ಗಂಟ್ಲು ಕಟ್ಟೋದು ಇದೆಲ್ಲ ಆಗುತ್ತೆ ತುಂಬ.
ಏ ಹೆಬ್ಬುಲಿ ಯಾವಾಗ್ಲಿಂದ?
ಕಾಣವಲ್ತಾನೆ.
ಪದ್ಮ ಟಾಕೀಸ್, ದಿನಕ್ಕೆ ನಾಲ್ಕು ಆಟ.